ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಒಂದು ಸ್ಪೆಷಲ್ ಡೇ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಮ್ಮ ಮನೆ ದೇವರ ಜಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫ್ಯಾಮಿಲಿ ಸಮೇತ, ಅಂದರೆ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಜಾತ್ರೆಗೆ ಬಂದಿದ್ದೀವಿ. ಬಟ್ ವರ್ಷಕ್ಕಿಂತ ಈ ವರ್ಷ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು. ಅದಕ್ಕೆ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದು ಇವತ್ತಿನ ಸ್ಪೆಷಲ್ ವ್ಲಾಗ್ ಅಂತ ಹೇಳಿ. ಯಾಕೆ ಅಂತ ಹೇಳ್ತೀರಾ, ಪ್ರತಿ ವರ್ಷವೂ ಕೂಡ ಜಾತ್ರೆಗೆ ಬರ್ತಿದ್ವಿ, ದೇವ್ರ ದರ್ಶನ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗೆ ತೇರಿಗೆ ಹಣ್ಕಾಯಿ ಮಾಡಿಸ್ಕೊಂಡು, ಗುಗ್ಗಳದ ಕೊಡೋಕೆ ಹಣ್ಕಾಯಿ ಮಾಡಿಸ್ಕೊಂಡು ಹಾಗೆ ಹೊರಟೋಗ್ಬಿಡ್ತಾ ಇದ್ವಿ. ಬಟ್ ಈ ಸರಿ ನಮ್ಮ ಮನೆಯವ್ರ ಹತ್ರ ನಾನು ನಿನ್ನೆನೇ ಜಗಳ ಮಾಡಿದೆ. ಸೊ ಜಾತ್ರೆಗೆಲ್ಲ ಕರ್ಕೊಂಡು ಹೋಗ್ತೀನಿ, ನನಗೆ ದೇವ್ರ ದರ್ಶನನೇ ಆಗಲ್ಲ. ಯಾಕೆ ಅಂದರೆ ದಾವಣಗೆರೆಯಿಂದ ರಟ್ಟಳ್ಳಿ ಸ್ವಲ್ಪ ದೂರ ಇರೋದ್ರಿಂದ ನಮಗೆ ಪ್ರತಿ ಅಮಾವಾಸ್ಯೆ ಬರೋಕ್ಕಾಗಲ್ಲ. ಬಟ್ ಶ್ರಾವಣದಲ್ಲಿ ಮತ್ತು ಈ ರೀತಿ ಜಾತ್ರೆ ಇದ್ದಾಗ ಮಿಸ್ ಮಾಡದೆ ಬರ್ತೀವಿ. ಈಗ ರಜೆ ಮಾಡಿಬಿಟ್ಟು ಪ್ರತಿ ತಿಂಗಳು ರಜೆ ಕೊಡಿ ಅಂದರೆ ರಜೆ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಜಾತ್ರೆಗೆ ಮತ್ತು ಶ್ರಾವಣದಲ್ಲಿ ಒಟ್ಟ ಮಿಸ್ಸೇ ಮಾಡೋದಿಲ್ಲ. ಸೊ ಆ ರೀತಿ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತೀನಿ. ನಿನ್ನೆ ನಮ್ಮ ಮನೆಯವ್ರು ಜಗಳ ಮಾಡಿದ್ದಕ್ಕೆ ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಕರ್ಕೊಂಡು ಬಂದರು. ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಸೊ ಲೈನಲ್ಲಿ ನಿಂತ್ಕೊಂಡಿದ್ದೆ ಮಿನಿಮಮ್ 1.5 ತಾಸು. ಸೊ ಬೆಳಗ್ಗೆ ಬೇಗ ಬಂದರೂ ಕೂಡ ಇಷ್ಟೊಂದು ರಶ್ ಆಗಿತ್ತು ದೇವಸ್ಥಾನ. ಸೊ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಗುಗ್ಗಳ ನಂದಿಸುವಂಥ ಸ್ಥಳ ನೀವು ನೋಡಿದ್ರಲ್ವಾ. ಸೊ ಒಟ್ಟಾರೆ ಈ ದೇವಸ್ಥಾನಗಳಲ್ಲಿ ತುಂಬ ಅಂದರೆ ತುಂಬಾ ಗುಗ್ಗಳಗಳು ನಡೀತಿರುತ್ತೆ. ಅಂದರೆ ಯಾರ್ಯಾರೆಲ್ಲ ಹರಕೆಗಳನ್ನ ಕಟ್ಕೊಂಡಿರ್ತಾರೋ ಸೊ ಅವರೆಲ್ಲರೂ ಕೂಡ ಗುಗ್ಗಳನ ಹೊರಡಿಸ್ತಾರೆ. ಆ ರೀತಿ ಗುಗ್ಗಳಗಳನ್ನು ಹೊರಡಿಸಿರ್ತಾರಲ್ವ, ಸೊ ಅದೆಲ್ಲ ಗುಗ್ಗಳಗಳು ಕೂಡ ಒಂದೇ ಹತ್ರನೇ ನಂದಿಸೋದು. ನೋಡಿ, ಇದನ್ನು ಗುಗ್ಗಳದ ಕೊಡ ಅಂತ ಹೇಳಿ ಕರಿತೀವಿ. ತುಂಬಾ ಶಕ್ತಿಯುತವಾಗಿರುವಂಥ ದೇವರಿದು. ಸೊ ಇಲ್ಲಿ ತೇರು ಬಂದು ಒಂದು ಕಡೆ ನೆಲೆ ನಿಂತಿರುತ್ತೆ. ಆನಂತರ ಬಂದು ಇಲ್ಲಿ ದೇವರಿಗೆ ಅವ್ರವ್ರದ್ದು ಏನೇನು ಹರಕೆಗಳಿರುತ್ತೋ ಅದನ್ನೆಲ್ಲ ಬಾಳೆಹಣ್ಣು ಮೇಲೆ ಬರೆದು ಅಥವಾ ಅವ್ರ ಹೆಸರನ್ನು ಬಾಳೆಹಣ್ಣು ಮೇಲೆ ಬರೆದು ಅದನ್ನು ಮೇಲ್ಗಡೆ ಹಾಕ್ತಾರೆ. ಅದಾದಮೇಲೆ ತೇರಿಗೆ ಹಣ್ಣುಕಾಯಿ ಕೂಡ ಮಾಡಿಸ್ಕೊಂಡು ಫೋಟೋ ತಗೊಳ್ಳೋರು ತಗೊಳ್ಳೋರು, ತಾವು ವಿಡಿಯೋ ಮಾಡೋರು ಮಾಡ್ತಾರೆ. ಅದಾದಮೇಲೆ ಪಲ್ಲಕ್ಕಿ ಎಲ್ಲ ಬಂದು ರೌಂಡ್ ಹಾಕುತ್ತೆ. ಸೊ ಅದೆಲ್ಲದನ್ನು ನಿಮಗೆ ಹಿಂದಿನ ನನ್ನ ವಿಡಿಯೋದಲ್ಲಿ ರಟ್ಟಿಹಳ್ಳಿ ವೀರಭದ್ರೇಶ್ವರನ ದೇವಸ್ಥಾನ ಯಾವ್ಯಾವ ರೀತಿ ಜರುಗುತ್ತೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಪ್ರತಿ ವರ್ಷ ಮಕ್ಕಳಿಗೆ ಶಸ್ತ್ರ ಹಾಕಿಸ್ತೀನಿ. ಸೊ ಕೈಗೆ ಹಾಕಿಸ್ತೀನಿ. ನಾನು ಬಾಯಿಗೆ ನಮ್ಮ ಮೈದ್ನನ ಮದುವೆಯಲ್ಲಿ ಹಾಕಿಸ್ಕೊಂಡಿದ್ದೆ, ನಮ್ಮ ರಿಲೇಷನ್ ಮದುವೆಯಲ್ಲಿ. ಮತ್ತು ಅದು ಬಿಟ್ಟರೆ ಇವತ್ತು ಹರಕೆಯನ್ನು ಕಟ್ಕೊಂಡು ಇವತ್ತು ನಾನೇ ಬಾಯಿಗೆ ಕೂಡ ಶಸ್ತ್ರ ಹಾಕಿಸ್ಕೊಂಡಿದ್ದೀನಿ. ನಾವು ಶಸ್ತ್ರ ಹಾಕಿಸ್ಕೊಳ್ತೀವಿ ಅಂದರೆ, ದೊಡ್ಡವ್ರು ಶಸ್ತ್ರ ಹಾಕಿಸ್ಕೊಳ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಏನು ತಿನ್ಕೂಡ್ದು. ನಾನು ಬೆಳಗ್ಗೆಯಿಂದ ಒಂದು ಗ್ಲಾಸ್ ಟೀ, ಒಂದು ಗ್ಲಾಸ್ ನೀರು ಕೂಡ ಕುಡ್ದಿಲ್ಲ ಸ್ನೇಹಿತರೆ. ಸೊ ನನ್ನ ಹರಕೆ ನೆರವೇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಬಾಯಿಗೆ ಶಸ್ತ್ರ ಹಾಕಿಸ್ಕೊಂಡು ದೇವರ ಒಂದು 5 ಹೆಜ್ಜೆನಾದರೂ ಹಾಕ್ಬಿಟ್ಟು ನಾವು ತಗ್ಗಿಸ್ಬೋದು. ಅವಾಗಲೇ ತೆಗಿಸ್ಬೇಕಂತೇನಿಲ್ಲ, ಅಥವಾ ಅವಾಗಲಾದರೂ ಕೂಡ ನೀವು ತಗ್ಗಿಸ್ಬೋದು. ಬಟ್ ಎಲ್ಲರೂ ನಾನು ಅದನ್ನು ಸ್ಟೇಟಸಿಗೆ ಹಾಕಿದಾಗ ಎಲ್ಲರೂ ಕೇಳಿದ್ರು ನೋವಾಗುತ್ತೆ ನೋವಾಗುತ್ತೆ. ಸೊ ಆ ಥರದ್ದೇನಿಲ್ಲ, ಒಂದು ಇರುವೆ ಕಡ್ದಿರುತ್ತಲ್ಲ ಫೀಲು, ಆ ಥರ ಫೀಲ್ ಇರುತ್ತೆ. ನಮ್ಮದೇನಾದರೂ ಹರಕೆ ಇದ್ದರೆ ನಾವು ತೀರಿಸದೆ ಹೋದರೆ ಅದರಿಂದ ರಕ್ತ ಬರೋ ಚಾನ್ಸಸ್ ಕೂಡ ಇರುತ್ತೆ. ಅಂದರೆ ಚುಚ್ಚಿರ್ತಾರಲ್ವ, ಅಲ್ಲಿಂದ ರಕ್ತ ಬರೋ ಚಾನ್ಸಸ್ ಇರುತ್ತೆ. ಬಟ್ ನನಗೆ ಆ ಥರದ್ದೇನು ಆಗಲಿಲ್ಲ. ಸೊ ಇವಾಗ gugal ನೋಡಿಕೊಂಡು ನೀವು ಕೂಡ ಒಂದೆರಡು ಒಡವೆಗಳನ್ನ ಕೇಳಿ, ಗುಗ್ಗಳದ ಒಡವೆಗಳನ್ನ ಕೇಳೋದ್ರಿಂದ ನಮಗಿರ್ತಕ್ಕಂಥ ಎಲ್ಲ ದಾರಿದ್ರ್ಯಗಳು ಕೂಡ ಹೋಗುತ್ತೆ. ಅದರ ಸಮ್ಮಾಳ ಬಡ್ತ ಕೇಳೋದ್ರಿಂದ ಮೈಯಲ್ಲಿರ್ತಕ್ಕಂಥ ದುಗುಡು ದುಮ್ಮಾನಗಳು ಕೂಡ ಹೋಗುತ್ತೆ. ನಿಮಗೂ ಕೂಡ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್.
ವೀರಭದ್ರನು ಬರುತ್ತಿರುವ ಆರ್ಭಟವನ್ನು ಕಂಡು ಸೋಲುವಾಡ ತರಣಿವಾಡ ಅತ್ಯಧಿಕವಾಗಿರುವಂತ ಕಣ್ಣಾರ್ತಿನ ಮಗನಾಗಿರುವ ಲೋಕಗಳಲ್ಲಿ ಮುಟ್ಟೇರಿಟ್ಟುಕೊಂಡು ಬಲಬಲ ಮಹಾಕೆಲುವ
ನೀನು ಹೋಗಿ ಅವನಿಗೆ ರೀತಿ ಮಾತುಗಳನ್ನು ಹೇಳು. ಹೇಳಿದರೆ ತಕ್ಕವಾಗಿ.
ಆಶೀರ್ವಾದವನ್ನು ಮಾಡಿದರೆ ಈಗಲೇ ಭೂಲೋಕಕ್ಕೆ ಹೋಗುತ್ತೇನೆ.
ಮಗನಾದ ವೀರಭದ್ರನ ಮಸ್ತಕದ ಮೇಲೆ ಬರದ ಹಸ್ತವನ್ನಿಟ್ಟು ಎಲ್ಲ ಮಹಾದೇವನ ಕರೆಸಿಕೊಳ್ಳಲಾಗಿ.
ತಂದೆಯಿಂದ ಆಶೀರ್ವಾದ ಪಡೆದುಕೊಂಡಂತ ನಮ್ಮ ವೀರಾದಿ ವೀರರು ಇನ್ನು ತಡ ಮಾಡಕೂಡದೆಂದು ಟನ್ ಟನ್ ಟನ್.
ಇನ್ನು ನಾನು ಕೂಡ ಶಸ್ತ್ರ ಸೊಗಸ್ಕೊಂಡು ಹಾಗೆ ಕೆಲವೊಬ್ಬರು ಅನ್ನದಾನ ಅಥವಾ ಅವ್ರಿಗೆ ಈ ಥರ ಮಜ್ಜಿಗೆ, ಪಾನಕ, ಅವ್ರಿಗೆ ಏನೇನು ಮನ್ಸಿಗೆ ಬರುತ್ತೋ ಅದನ್ನು ದಾನ ಮಾಡೋದನ್ನು ಕೂಡ ಹರಕೆ ಕಟ್ಕೊಂಡಿರ್ತಾರೆ. ಒಂದು ಕಡೆ ಮಜ್ಜಿಗೆ ಕೂಡ ದಾನ ಆಗ್ತಾಯಿತ್ತು, ಇನ್ನೊಂದು ಕಡೆ ಪಲಾವ್ ಮತ್ತು ಕೇಸರಿ ಬಾತ್ ಕೂಡ ಆಗ್ತಾಯಿತ್ತು. ನಾನು ಬೆಳಗ್ಗೆಯಿಂದ ನೀರು ಕೂಡ ಕುಡಿದೇ ಇರೋ ಕಾರಣ ಒಂದು ಸ್ವಲ್ಪ ಮಜ್ಜಿಗೆ ಕುಡ್ಕೊಂಡು ಏನಾದರೂ ತಿನ್ನೋಣ ಅಂತೇಳಿ ಪಲಾವ್ ಮತ್ತು ಕೇಸರಿ ಬಾತ್ ಹಾಕಿಸ್ಕೊಂಡು ತಿಂದೆ. ಅದಾದಮೇಲೆ ಜಾತ್ರೆ ಮುಗಿಸ್ಕೊಂಡು, ಜಾತ್ರೆ ಅಂದಮೇಲೆ ಐಸ್ ಕ್ರೀಮ್ ಇಲ್ಲದೆ ವಾಪಸ್ ಬರೋ ಮಾತೇ ಇಲ್ಲ. ಸೊ ಮಕ್ಕಳು ಐಸ್ ಕ್ರೀಮ್ ತಿಂದು, ನಾನು ಜಾತ್ರೆಯಲ್ಲಿ ಏನೇನೆಲ್ಲ ತೊಗೊಂಡೆ ಅಂತಂದರೆ ಬ್ಯಾಂಗಲ್ಸ್ ತೊಗೊಂಡೆ ನನಗೆ ಅಂತ ಹೇಳಿ, ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಆಟಿಕೆ ಸಾಮಾನುಗಳನ್ನ ತೊಗೊಂಡಿದ್ದಾರೆ. ನನ್ನ ಮಗ ಕೇರಮ್ ಬೋರ್ಡ್ ತೊಗೊಂಡ, ನನ್ನ ಮಗಳು ಐಸ್ ಕ್ರೀಮ್ ಗಾಡಿ ತೊಗೊಂಡು ಸೊ ಅವ್ರ ತಾತನ ಜೊತೆ ಆಟನ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ ತಾತ ಮೊಮ್ಮಕ್ಕಳ ಕಾಂಬಿನೇಷನ್ ಹೇಗಿದೆ ಅಂತೇಳಿ.
Ice cream, ice cream,
cream ಅಲ್ಲ, ಐಸ್ ಕ್ರೀಮ್ ಅಲ್ಲ, ice cream.
ice cream, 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 ice cream ಬೇಕಾ ಬೇಕಾ?
ಅಮ್ಮ, ಒಂದು ಜಾಸ್ ಕೊಡಮ್ಮ.
ಐಸ್ ಕ್ರೀಮ್ ಬೇಕಾ?
ತರ.
500.
ಹ್ಞೂ, ಕೊಡ್ತಾನೆ ಕೊಡವ. ರುಚಿ ಇದ್ರೆ ಕೊಡ್ತಾನೆ, ರುಚಿ ಇಲ್ಲದ್ರೆ ಕೊಡೋದಿಲ್ಲ ನೋಡ. ಏ, ಬರೀ ಕೈ ಕೊಟ್ಟಲ್ಲ.
ಇದಂಗೆ ಐಸ್ ಕ್ರೀಮ್
500 ರೂಪಾಯಿ ಕೇಳ್ತೀವಿ, ಬರೀ ಕೈ ಕೊಡ್ತೀವ.
ಅಲ್ಲದವಲ್ಲ ಬೇ ಐಸ್ ಕ್ರೀಮ್ ಅವಲ್ಲವ, ಹೌದವು.
ಎಲ್ಲಿ? ಎಲ್ಲವು.
ಹೌದು ಬೇ, ಮತ್ತೇನವು? Strawberry, mango, grapes.
Ice cream ಗಾಡಿ, ಐಸ್ ಕ್ರೀಮ್ ಇದೆ.
ಏ ತಮರ ನಂದು ಸುರ ಹಂಗಲ್ಲದೆ ಈ ಪಟ್ಟಿ ಹೊಡೆದ್ರ ಅದಕ್ಕೆ ಬರ್ತೈತಿ. ಈ ಪಟ್ಟಿಂದ ಅಲ್ಲಿಗೆ ಅದು ಹೊಳ್ಳಿ
ಇಲ್ಲಂತ ಹಿಂಗ.
ಬಂದು ಹಂಗೆ ಬರ್ತಾವ. ಅದು ಹೋಗಿದ್ದು ಹದಿನಾಲ್ಕು ಇಕ್ತಿ.
ಓಯ್, ಅದ ಇಲ್ಲ, ಹಿಂಗಿರ್ಬೇಕು, ಹಿಂಗ ಅಂತ ತೆಗ್ಬೇಕು ಮತ್ತೆ.
ಆ ತೆಗ್ಗಿ ಬಿದ್ದ ಮ್ಯಾಗ ತೆಗೆದು ಹೊರಗೆ ಇಕ್ತಲ್ಲೇ.
ಏಯ್, ಅದ್ ತೆಗಿಗೆ ಬಿಡಿಲ್ಲ ಅದು.
ಮತ್ತೆ ಎಲ್ಲಿ ಬಿತ್ತು?
ನಿಂದಿದು ತಕ ತಗ, ಮತ್ತೊಂದ್ಸಲ ಆಟಾಡು. ತಗ ಮತ್ತೊಂದ್.
ಏ ನೀನು ಊಟ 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 ಮಾಡ್ತೀಯಪ್ಪ ಮರೇ, ನಿನ್ ಸ್ವಭಾವ ಮಾಡ್ತೀಯಪ್ಪ ಬಿಡು.
ಅಮ್ಮ ಅಮ್ಮ ಅಮ್ಮ, ಇಲ್ಲಿ ಗುಂಡೆ ಬಿದ್ರ
ಹ್ಞೂ ಹ್ಞೂ
ಏ ನಿಮ್ಮ ಅಮ್ಮಗ ಗೊತ್ತಿಲ್ಲ ಬರ್ಲಿ.
ಮತ್ತೊಂದ್ಸಲ ಆಟ ಆಡ್ಬೇಕು ತಾನೆ?
ಹ್ಞೂ ಹ್ಞೂ.
ತಗ ಮತ್ತೊಂದ್ಸಲ ಆಟ ಆಡ್ಬೇಕು ಗುಂಡೆ ಬಿದ್ರ.
ಹಾ.
ತಗ ಇದ್ರನ್ನ ತಗೊಂಡ್ ಗುಂಡೆ ಬಿದ್ರ,
ಏ ನೀ ಸರಿ.
ದೊಡ್ಡ
ಗುಂಡೆ ಬಿದ್ರ ಮತ್ತೊಂದ್ಸಲ ಆಟ ಆಡೋದ.
ದೊಡ್ಡ ದೊಡ್ಡ.
ತಮ್ಮ ನಮ್ದು.
ಅಜ್ಜ ಮೊಮ್ಮಕ್ಕಳು ಆಟ ಆಡ್ತಾಯಿದ್ರು. ನಾನು ಬಂದ್ಬಿಟ್ಟು ಲಗೇಜ್ ಪ್ಯಾಕ್ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಫೋನ್ ಮಾಡಿಬಿಟ್ಟು ಅವರ ತಮ್ಮನ ಹೆಂಡ್ತಿದು ಡೆಲಿವರಿ ಆಗಿದೆ, I mean ನನ್ನ ಸಿಸ್ಟರ್ದು ಡೆಲಿವರಿ ಆಗಿದೆ ಅಂತ ಹೇಳಿದರು. ಹೋಗೋದಕ್ಕಿಂತ ಮುಂಚೆ ಪಾಪುನ ನೋಡ್ಕೊಂಡು ಹೋಗೋಣ, ಅದರಲ್ಲೂ ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಸೊ ಪಾಪು ಹುಟ್ಟಿದೆ ಅಂದ ತಕ್ಷಣ ನೋಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದೆ. ಜಾತ್ರೆ ಮುಗಿಸ್ಕೊಂಡು ಹಾಸ್ಪಿಟಲಿಗೆ ಬಂದಿದ್ದೀನಿ. ಅವ್ರ ತಾತನೂ ಕೂಡ ಪಾಪುನ ನೋಡೋದಕ್ಕೆ ಬಂದಿದ್ದರು. ಸೊ ಇವಳು ನಮ್ಮ ಮನೆ ಅಂದರೆ ಗೌಡ್ರ ಮನೆಯ ಗೌಡ್ಶಾನಿ ಇವಳು. ನಾವು ಪ್ರೀತಿಯಿಂದ ಗೌಡ್ಶಾನಿ ಅಂತ ಹೇಳಿ ಕರಿತೀವಿ. ಗೌಡ್ರ ಮನೆಯಲ್ಲಿ ಹುಟ್ಟಿರುವಂಥ ಗಂಡು ಮಕ್ಕಳಿಗೆ ಗೌಡಪ್ಪ, ಹೆಣ್ಮಕ್ಳಿಗೆ ಗೌಡ್ಶಾನಿ ಅಂತ ಕರಿತೀವಿ ನಾವು. ನಮ್ಮ ಮನೆಯ ಪುಟ್ಟ ಮಹಾರಾಣಿ ಪಾಪುಗೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ಬ್ಲರ್ ಮಾಡಿದ್ದೀನಿ. ನಮ್ಮ ಮನೆಯವರ ದೊಡ್ಡಪ್ಪನ ಮಗನ ಪಾಪು ಇದು. ಎರಡು ಗೌಡ್ರ ಮನೆಯಲ್ಲಿ ಬರೀ ಗಂಡು ಮಕ್ಳು ಅಂತ ಹೇಳ್ತಾ ಇದ್ರು. ಇಬ್ಬರು ಮಹಾರಾಣಿಯರು ಹುಟ್ಟಿದ್ದಾರೆ. ಇನ್ನು ಪಾಪುನ ನೋಡೋದಕ್ಕೆ ನಾನು ಒಬ್ಬಳೇ ಬಂದೆ. ಮಕ್ಕಳನ್ನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರಲ್ಲ ನಾವು. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ತೋಟಕ್ಕೆ ನೀರು ಕಟ್ಟೋಕ್ಕೆ ಅಂತ ಹೇಳಿ ಹೋಗಿದ್ರು. ನೀರು ಕಟ್ಬಿಟ್ಟು ಬಂದು ಹುಣಸೆ ಹಣ್ಣನ್ನು ಬಡಿತಾಯಿದ್ರು. ನಾನು ಬರೋಷ್ಟ್ರಲ್ಲಿ ಆಲ್ರೆಡಿ ಹುಣಸೆ ಹಣ್ಣಿನ ಗಿಡ ಹತ್ತಿ ಕುತ್ಕೊಂಡಿದ್ರು. ಬಂದ ತಕ್ಷಣ ಸ್ವಲ್ಪ ಹುಣಸೆ ಹಣ್ಣನ್ನು ಆರಿಸಿಟ್ಕೊಂಡ್ವಿ. ಒಂದು ಸಾರಿ ಹುಣಸೆ ಹಣ್ಣು ಬಡ್ದು ನೀಟ್ ಮಾಡಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಹುಣಸೆ ಹಣ್ಣನ್ನು ಕೊಳ್ಳೋದಿರೋದಿಲ್ಲ. ಸೊ ಹುಣಸೆ ಹಣ್ಣೆಲ್ಲ ಬಡ್ದು ಒಣಗ್ಸಿ ಹಾಕಿ ನಾನು ಮತ್ತು ನನ್ನ ಮಗ ಮಾತ್ರ ಊರಿಗೆ ಬಂದ್ವಿ. ಯಾಕೆಂದರೆ ನಾಳೆ ನನ್ನ ಮಗಂದು ರಿಸಲ್ಟ್ ಇದೆ. ಸೊ ಹಂಗಾಗಿ ನಾನು ನನ್ನ ಮಗನ ಕರ್ಕೊಂಡು ಬಂದೆ. ಅವಳು ಪಪ್ಪನ ಜೋಡಿ ಬರ್ತೀನಿ ಅಂತ ಹೇಳಿದ್ದಾಳೆ. ನಮ್ಮನೆಯವರು ಸ್ವಲ್ಪ ಗೊಬ್ಬರ ಏನೋ ಹೇರೋದಿತ್ತಂತೆ ತೋಟಕ್ಕೆ. ಸೊ ಹಂಗಾಗಿ ಅವ್ರು ನಾಳೆ ಬರ್ತೀನಿ ಅಂತ ಹೇಳಿದರು. ಹಾಗೇ ತಂಗಿ ಮಗಳಿಗೆ ಅಕ್ಕ ಸೈಕಲ್ನ ಗಿಫ್ಟಾಗಿ ಕೊಡಿಸಿದ್ದಾಳೆ. ಸೊ ಆ ಸೈಕಲಲ್ಲಿ ಇಬ್ಬರು ಆಡ್ತಾಯಿದ್ರು. ನಾವು ದಾವಣಗೆರೆಗೆ ಬರೋ ಅಷ್ಟರಲ್ಲೇ 7:30 ಆಗಿತ್ತು. ಹಾಗಾಗಿ ಅಕ್ಕ ಮತ್ತೇನೇನು ನಿಮ್ಮಿಬ್ರಿಗೋಸ್ಕರ ಅಡುಗೆ ಮಾಡ್ಕೊಳ್ತೀರಾ, ಇಲ್ಲೇ ಊಟ ಮಾಡಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಅಕ್ಕ ಮಾತಾಡ್ತಾ ಕೂತಿದ್ವಿ, ಆ ಮಕ್ಕಳು ಆಟ ಆಡ್ತಿದ್ರು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಇವತ್ತಲ್ವ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.